ಸ್ನೇಹಿತರೆ, ನಿಮ್ಮೆಲ್ರಿಗೂ ನಿಮ್ಮ ಚಾನಲ್ Bhuvi Kannada Vlogsಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಈ ವಿಡಿಯೋದಲ್ಲಿ ಏನು ಮಾಡ್ತೀವಿ ಅಂತ ನೋಡೋಣ.
ಹಾಯ್ ಹಾಯ್ ಗಾಯ್ಸ್, ಇದು
ಅದನ್ನ ತೆಗ್ದ್ಬಿಟ್ಟು ತಿನ್ಬೋದಂತೆ.
ಸೊ ಇದು ಗಾಯ್ಸ್, ಇದು ಕ್ಯಾಕ್ಟಸ್. ಯಾರು ಮುಟ್ಬೇಡಿ ಕ್ಯಾಕ್ಟಸ್ನ. ಕ್ಯಾಕ್ಟಸ್ ಮುಟ್ರೂ ಗ್ಲೂ ಹಾಕೊಳ್ಳಿ ಕೈಗೆ. ಸ್ವಲ್ಪ ಹೊತ್ತಾದ್ಮೇಲೆ ಡ್ರೈ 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 ಆಗ ಡ್ರೈ ಆದಾಗ ಎತ್ಕೊಳ್ಳಿ, ಅವಾಗ ಎಲ್ಲ ಬರುತ್ತೆ. ಎಲ್ಲಿ?
ಸ್ನೇಹಿತರೆ, ಇವತ್ತು ನೀವು ನೋಡ್ತಾ ಇದ್ದೀರಾ, ನಮ್ಮ ಹುಡುಗರೆಲ್ಲರೂ ಫಿಶಿಂಗ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹೋಗ್ತಾ ಇರೋ ದಾರಿ ನೋಡಿ ಹೆಂಗಿದೆ ಅಂತ. ಇಷ್ಟು ಕಷ್ಟಕರವಾದ ದಾರಿಲಿ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರುವಂಥ ಮಕ್ಕಳುಗಳೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹೆಂಗೆ ಹೋಗ್ತಾ ಇದ್ದಾರೆ ನೋಡಿ, ಏನೋ ಸಾಧನೆ ಮಾಡ್ಬಿಡ್ತೀವಿ ಅನ್ನೋ ಒಂದು ಖುಷಿಲಿ ಹೋಗ್ತಾ ಇದ್ದಾರೆ. ಬನ್ನಿ, ಇವರೆಲ್ಲ ಎಷ್ಟು ಮೀನುಗಳು ಹಿಡಿತಾರೆ, ಹೆಂಗೆ ಹಿಡಿತಾರೆ ಅಂತ ನೋಡೋಣ. ಅದಕ್ಕೂ ಮುಂಚೆ ದಾರಿ ನೋಡಿ ಹೆಂಗಿದೆ ಅಂತ. ಟ್ರೆಕ್ಕಿಂಗ್ ಮಾಡೋ ಆಸೆ ಇತ್ತು ಅನ್ಸುತ್ತೆ ಹುಡುಗರಿಗೆ. ಇವತ್ತು ಅದು ಕೂಡ ಒಂದು ಟ್ರೆಕ್ಕಿಂಗ್ ಮಾಡ್ದಂಗೆ ಆಗುತ್ತೆ. ಕೆರೆ ಪಕ್ಕ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಸೇಫಾಗಿ ಹೋಗ್ಬೇಕು, ಯಾಕೆಂದರೆ ಇಲ್ಲಿರೋರು ಯಾರಿಗೂ ಈಜು ಬರಲ್ಲ. ಮಧು ಬರ್ತಾ ಇದೆ ನಮ್ಮ ಜೊತೆ, ಮಧುಗೊಬ್ಬನಿಗೆ ಈಜು ಬರುತ್ತೆ, ನನಗಂತೂ ಈಜು ಬರಲ್ಲ. ನೋಡೋಣ ಬನ್ನಿ, ಇವಾಗ ಮೀನು ಹಿಡಿಯೋದನ್ನ ಹೆಂಗೆ ಅಂತ ತೋರಿಸ್ತೀವಿ. ನೋಡ್ರ,
ಹಾಯ್, ಎಷ್ಟು ನಾನು
ಏ ಏನು ಮಾಡ್ತೀರಪ್ಪ ಇಲ್ಲಿ?
ನಾವಿವಾಗ ಫಿಶಿಂಗ್ ಬಂದಿದ್ದೀವಿ ಕೆರೆಗೆ.
ಹಾಂ,
ಸೊ ಅಲ್ಲಿ ರೆಡಿ ಮಾಡ್ಕೊಂತಾ ಇದ್ದಾರೆ.
ನೋಡ್ಬೇಕು ಎಷ್ಟು ಇಲ್ಲೆಲ್ಲ ರೆಡಿ ಮಾಡಿದ್ರು.
ಫಿಶಿಂಗ್ ನಮಗೆ ಹೇಳೋರು.
ಅಲ್ಲಿ ನೋಡಿ, ಅಲ್ಲಿ ಬಂಡೆಗಳಿದೆ, ಅಲ್ಲಿ ಎಲ್ಲ ನೀರೊಳಗೆ.
ಸೊ ನಮ್ ಡೈರೆಕ್ಟರ್ ನಮ್ ಡೈರೆಕ್ಟರ್ ನೋಡಿ ಇಲ್ಲಿದ್ದಾರೆ. ನೋಡಿ ನೋಡಿ, ಅಲರ್ಟ್ ಅಲರ್ಟ್ ಅಲರ್ಟ್.
ಇಲ್ಲಿ ನೋಡಿ, ಇಲ್ಲಿದ್ದಾರೆ, ಇಟ್ಬಿಡ್ತಾರೆ.
ಈಗೆಲ್ಲ ಮೀನುಗಳು ಬರ್ತವೆ,
ಮೀನುಗಳು ಬರುತ್ತೆ.
ಮೀನುಗಳು ಬರುತ್ತೆ ಇವಾಗ.
ನಾನು
ನೀರಿಗೆ ಬಿದ್ದಿದೆ, ಮೀನು ಬಿದ್ದಿದೆ, ಎಳಿತಾ ಇದೆ. ನೋಡೋಣ ಎಷ್ಟು ದೊಡ್ಡದು ಮೀನು ಬಿದ್ದೈತೆ ಅಂತ. ತಿನ್ಕೊಂಡೇ ಹೋಗ್ಬಿಟ್ಟೈತೆ. ನಾವು ಟೈಮ್ ಸರಿಯಾಗಿ ಎಳೆದಿಲ್ಲ ಅಲ್ವಾ?
ನಾನು ಹೇಳ್ದೆ
ನೀವು ಬೇರೆ ಓಡಾಡ್ತಿರ್ತೀರಾ, ಅದು ಸೆಟ್ ಆಗೋ ತನಕ ನಾನು ಸೆಟ್ ಆದ್ಮೇಲೆ ಆಮೇಲೆ ನಾನು ಹೇಳ್ತೀನಿ.
ನಾಲ್ಕು ಮಾಡ್ತೀರಾ?
ಇಟ್ಕೊಳಪ್ಪ ನೀನು ಒಂದು ನಿಮಿಷ.
ನಾಲ್ಕು
ಎತ್ಕೋ ಮಧು, ಎತ್ಕೋ.
ತಾಳ್ಮೆಯಿಂದ ನೋಡೇ ಇಲ್ಲ. ನೀವು ಆಗ್ಲಿಂದ ಅವ್ರು ಆಗ್ಲಿಂದ ಕೂತವ್ರೆ.
One six zero five eight.
finally ಸಿಕ್ಕೇ ಬಿಡ್ತು.
ಎಲ್ಲರಿಗೂ ಇಷ್ಟ ಆಯ್ತಾ?
ಫನ್ಗಷ್ಟೇ.
ಫೋಟೋನ ವಿಡಿಯೋನ?
Yeah, whatever you want.
ಅದು ನಿಂಗೆ ಬೀಳಲ್ಲ ಅದು.
ಇಲ್ಲ ಹಾಕ್ರಿ.
ಅದು ಇಟ್ಕೊಳ್ರಿ ಬಿಚ್.
ದಿಟ್ಟ ಅಂದ್ರೆ ನಿಜ.
ನಾವು ಟ್ರೂತ್ ಅಂತ ಹೇಳ್ತಿರ್ಲಿಲ್ಲ ಮೊದಲು ಕನ್ನಡದಲ್ಲಿ, ದಿಟ.
ಕರೆಕ್ಟ್. ದಿಟ್ಟ ದಿಟ ದಿಟ ಅಂತಲೂ ಅನ್ಬೋದು. ಹೌದು.
ಹ್ಞೂ, ಅಷ್ಟೇನೆ ಇದು ಕೇಳೋದು.
ಅಯ್ಯೋ ಅಯ್ಯೋ ಅದ ಅಲ್ಲಾಡ್ತೈತೆ.
ಡಿ I T ಏನೇ ಬರೆಯೋದು ಇಂಗ್ಲೀಷಲ್ಲಿ.
ಚಚ್ಚಾಕ್ಬಿಡ್ತೀವಿ.
ಸಣ್ಣದು ಬಿಡೋದು ಮೊದಲು, ಸಣ್ಣ ಮೀನುಗಳು ಅವು.
ಹ್ಞೂ ಅಲ್ಲಿ ಗುಳ್ಳೆ ಬರ್ತದಲ್ಲ. ಏ ಹಂಗನ್ನಕ್ಕೆ ಹೋಗ್ಬೇಡ ಅಣ್ಣ, ಇನ್ನೂ ಸ್ವಲ್ಪ ಮುಂದೆ ಸಿರಲ್ಲ ದಡ ಅದು.
ಇಲ್ಲ ಇಲ್ಲ, ಒಂದು ನಿಮಿಷ ನೋಡೋಣ.
ಬರ್ತದೆ ಅಂಕಲ್, ಎಳಿತಾರೆ ನೋಡು, ಅಂಕಲ್ ಎಳಿತಾವು.
ದಡದಲ್ಲಿ ಬೀಳ್ತಿದ್ರು ಅಮ್ಮ ಅವತ್ತೆಲ್ಲ ನನಗೆ ಚೆನ್ನಾಗಿ ಬಿದ್ದು.
ಹ್ಞೂ
ಯಾಕೋ ನನ್ನ ಮಗಂದು ಟೈಮ್ ಸರಿ ಇಲ್ವಲ್ಲ,
ಅದು ಯಾಕೋ ನಾನು ಮಾಡ್ತೈತೆ.
ಹೆಂಗೂ ಎಳ್ಕೊಂಡು ತಗೋತೇನು.
ನೀನು ಮುಂದೆ ತಿರ್ಗ, ನಾನು ಚೂರು ಎಳಿ.
ತಿಂದ್ಬಿಟ್ಟು ಹೋಗ್ಬಿಟ್ಟಿರ್ಬೇಕು, ಅದಕ್ಕೆ ಯಾವ್ದು ಗೊತ್ತಿಲ್ಲ ನೋಡ್ರಿ.
ಕೊಡಿ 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 ಕೊಡಪ್ಪ ಅಲ್ಲಿ.
ತಿಂದು ಹೋಗದೆ
ಅದು ನೀಟಾಗಿ ತುರ್ ತುರ್ಬೇಕಣ ನೀವು. ಅದ್ರ ಅದ್ರೊಳಗಡೆ ಅದ್ರೊಳಗಡೆ ಹೋಗುತ್ತೆ ನೋಡಿ, ನೋಡಿಲಿ
ಇದು ನಂಗೆ ಗೊತ್ತಾಗ್ಲಿಲ್ಲ, ಅದು ಹಾಕ್ಕೊಡ್ರಿ. ನಂಗೆ ಬ ನನಗೆ ಬರಲ್ಲ.
ಏ ಹಿಡ್ಕೊ ಒಳಗೆ.
ಅದ್ರೊಳಗಡೆ ಹೋಗುತ್ತೆ.
ಹೊಟ್ಟೋಯ್ತು ಒಳಗೆ. ಇಲ್ಲ, ಮೊದಲು ಅಲ್ಲಿ ಕೊಡು, ಅಲ್ಲಿ ಕೊಡು, ಹಾಕೊಡ್ತಾರೆ ಅವ್ರು. ಗೊತ್ತು ನನಗೆ ಹಾಕಕ್ಕೆ ಬರಲ್ಲ.
ಹೋಯ್ತು.
ತಗೊಂಡೋಗಿ ಕೊಡು.
ಮಾಮ ನಾಲ್ಕು ಮದ್ದು ಮಾಮ.
ಹ್ಞೂ
ನೀನು ನೀನು ಕನಿಷ್ಕ.
ಅದನ್ನ ಅವ್ರಿಗೆ ಕೊಡಿ, ಇದನ್ನ ನೀನ್ ಮಾಡು.
Ammo, come here please. Second one.
ಅಯ್ಯೋ, ಹಾಕ್ಬೇಕು.
ಎಲ್ಲೇ ಇದು?
ಟೆಕ್ಸ್ ಹಾಕಿ. ಒಂದ್ ಸೆಕೆಂಡ್, ಗ್ಯಾಲರಿ ಸಿಗ್ತಿಲ್ಲ ಫೋಟೋ.
ಆಯ್ ಆಯ್ ನಿನ್ನ.
ಕ್ಯಾಮ್ರಾ ಕ್ಯಾಮ್ರಾ ಇನ್ನೂ ಆಗಿಲ್ಲ.
ಕೊಡಪ್ಪ ಅಲ್ಲಿ.
ಅದು ನುಗ್ತೈತೆ ಇನ್ನ.
ಹ್ಞೂ, ತಗೊಂಬ.
ಎರಡು.
ಹಂಗಾಕಕ್ಕಾಗಲ್ಲ ಮೊನ್ನೆ, ಅದು ಇದರಿಂದ ತೆಗಿಬೇಕು.
ಇವಾಗ ಮತ್ತೆ ಅಲ್ಲಾಡುತ್ತದೆ.
ತಮ್ಮ ಎಸಿ ಅದನ್ನ ಎಸಿ ಕೊಡು.
ಹಾ, ಇನ್ನ ಇನ್ನ ಜಾಸ್ತಿ. ಅಪ್ಪ ಸೆಕೆಂಡ್.
ಇದು ಹೊಸ ಉಕ್ಕ ಆಗ್ತದೆ ಅಣ್ಣ. ಏನಲ್ಲ ಅಣ್ಣ,
ಈಗ ಬೇಡ ಬೇಡ, ತಗೊಳ್ಳಿ.
ಮಗು ಹೇಳಪ್ಪ.
ಹುಳ ಸಮೇತ ತಗೊಳ್ರಿ.
ಸೊ ಗೈಸ್, ಆಗಲೇ ನಾವು ಒಂದು ಹಿಡ್ದಿಲ್ಲ.
ಎಲ್ಲ ಗೊತ್ತೇ ಬರ್ತದೆ
ಟೂ ಅವರ್ಸ್ ಆಯಿತು, ತ್ರೀ ಅವರ್ಸ್ ಆಯಿತು.
ಇಲ್ಲಿ ನೋಡಿ, ಎರಡು
ಅದಕ್ಕೆ ಹೊಸ ಉಕ್ಕು ಅಂತ ಹೇಳೋದು ಅದಕ್ಕೆ.
ಆ ಅಂಕಲ್ ಆ ಅಂಕಲ್ ಮಾತ್ರ ಹಿಡಿತಾ ಇದ್ದಾರೆ. ಇವಾಗ ಇನ್ನೊಂದು ಮೂರು ಮೂರು ಆಗ್ತಿದೆ.
ಎರಡು ಮೀನ್ ಸಿಕ್ಕಿದೆ ಆಲ್ರೆಡಿ. ಇನ್ನೂ ಒಂದು ಬಿದ್ದಿದೆ. ನಾವು ಅವ- ಅಷ್ಟೊತ್ತಿಂದ ಇದ್ರು ಒಂದು ಬರ್ಲಿಲ್ಲ, ಅವ್ರು ಬಂದಿದ್ದು ಬಿತ್ತು ಅಷ್ಟೇ.
ಹೋಗಿ ಅದೇ ಹಂಗೆ ಹಂಗೆ ಹಾಕ್ರಿ ನೀಟಾಗಿ.
ಅವ್ರಿಗೆ ಲಕ್ಕಿದೆ, ನಮ್ಗೆ ಲಕ್ಕಿಲ್ಲ ಅಷ್ಟೇ.
ನನ್ನ ಹೆಸರು ಪುರುಷೋತ್ತಮ್, ಪುರುಷೋತ್ತಮ್ ಅಂತ.
ನಾವು ಊಟ ಹಾಕ್ತಾ ಇದ್ದೀವಿ. ನಾನು ಹೇಳ್ದಲ್ಲ.
ಊಟ.
ಏ ಬೆಂಡು ವೇಸ್ಟ್ ಮಾಡ್ಕಣಲ್ಲ ಶಿಷ್ಯ.
ಏ ಬೇಜಾನವೇ.
ವಿಡಿಯೋ ಸ್ಟಾರ್ಟ್ ಮಾಡಪ್ಪ.
ಹಾಂ ಮಾಡಪ್ಪ.
ಸ್ನೇಹಿತರೆ, ಮೀನು ಹಿಡಿಯೋದು ಒಂದು ಕಲೆ, ಅದು ಎಲ್ರಿಗೂ ಬರಲ್ಲ.
Come here please.
ಅಥವಾ ತಾಳ್ಮೆ ಇರಬೇಕದು. ತಾಳ್ಮೆ ಇದ್ದವ್ರಿಗೆ ಅದು ಒಲಿಯುತ್ತೆ. ಸೊ ಇವ್ರು ಬಂದರು, ಮೀನು ಹಿಡಿದ್ರು. ನಾವು ಟ್ರೈ ಮಾಡ್ತಾ ಇದ್ವಿ. ನಾವು ಇದು ಮೊದಲನೇ ದಿನ ಆದ್ರಿಂದ ನಮ್ಗೆ ಹಿಡಿಯೋಕ್ಕಾಗಲಿಲ್ಲ. ಇವರು ನಮ್ಮ ಸ್ನೇಹಿತರೇ. ಇವ್ರು ಬಂದರು, ಇವ್ರು ಒಂದು ಸ್ವಲ್ಪ ಐಡಿಯಾ ಇತ್ತು, ಹಿಡಿದ್ರು. ಸೊ ಇವರು ಒಂದು ಐದು ಮೀನುಗಳನ್ನ ಹಿಡಿದ್ರು. ನಮ್ಮ ಹುಡುಗರು ಸ್ವಲ್ಪ ಖುಷಿ ಆದರು. ಲೈವಾಗಿ ಮೀನು ಹಿಡಿದಿದ್ದನ್ನ ನೋಡಿದ್ದು ಇವತ್ತೇ ಆದ್ರಿಂದ ಅವ್ರಿಗೂ ಒಂದು ಸ್ವಲ್ಪ ಖುಷಿ ಆಯಿತು. ಬಲೆ ಹಾಕಿ ಹಿಡಿಯೋದು ದೊಡ್ಡ ವಿಷಯ ಅಲ್ಲ, ಈ ಥರ ಗಾಣ ಹಾಕ್ಬಿಟ್ಟು ಹಿಡಿಯೋದು ದೊಡ್ಡ ವಿಷಯ. ಯಾಕೆಂದರೆ ಇದರಲ್ಲಿ ನಮಗೂ ಖುಷಿ ಇರುತ್ತೆ, ತಾಳ್ಮೆನೂ ನಮ್ಮ ತಾಳ್ಮೆಗಳಿಗೂ ಸಹ ಪರೀಕ್ಷೆ ಆಗುತ್ತೆ.
ಹಂಗಾಕಕ್ಕಾಗಲ್ಲ ಮನೆ, ಅದು ಇದು
ನೋಡ್ಬೋದು, ಇವರು ಬಂದು ಹಿಡಿತಾ ಇದ್ರು. ನಾವು ನೋಡಿದಂಗೆ ಇದು ಬರೀ ಆರು ನಿಮಿಷದ ವಿಡಿಯೋ ಇದೆ, ಬಟ್ ಇಲ್ಲಿ ನಡೆದಿರೋದು ಎರಡು ಅವರ್ ಎರಡು ಅವರ್ ಆಗಿರುತ್ತೆ ವಿಡಿಯೋ ಮಾಡೋದಕ್ಕೆ.
ಹೊಸ ಉಕ್ಕು ಆಗ್ತದೆ ಅಣ್ಣ.
ಸ್ನೇಹಿತರೆ, ಇನ್ನೊಂದು ದಿವಸ ನಾವು ಪೂರ್ಣ ತಯಾರಿ ಮಾಡಿಕೊಂಡು ಮಧ್ಯಾಹ್ನದ ಬಂದು ಇನ್ನೂ ಹೆಚ್ಚು ಮೀನುಗಳನ್ನ ಹಿಡಿತೀವಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಜೊತೆಗೆ ಮತ್ತೆ ಬರ್ತೀನಿ. ನಮ್ಮ ಹುಡುಗರನ್ನ ಕರ್ಕೊಂಬಂದು ಇಲ್ಲಿ ಜಾಸ್ತಿ ಫಿಶಿಂಗ್ ಮಾಡಿ ನಿಮಗೆ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಮಾಡಲೇಬೇಕು.